ಎಲ್ಲಿ ನೋಡ್ರಿ ಬರೇ ಮೆಟ್ಟ ಹಾರಾಡಕತ್ತಾವ. ಯಾರು ಯಾರು ಬಾಯಿಂದ ಮಾತಾಡಿ ಸಮಾಧಾನ ಆಗವಲ್ರು. ಸಹನೆ ಪರೀಕ್ಷೆವಾಗಿದೆ. ಮಗ್ಗಲ ಮನೆಯವರಿಗೆ ಬ್ಯಾಸರ ಆಗ್ಯಾವ್ರಿ. ಈಕಿ ನಮ್ಮ ಮನಿ ತಂಗಿಕಿ, ಅಣ್ಣಗ ನಿಗರಿ ಹೊಂಟಾಳಿಕಿ. ಹಾಗಾದ್ರೆ ಅದೊಂದು ಮತ್ತು ಕೇಳುವಣ್ಣ, ದುಡ್ಡಿದೆ ಮಾತ್ರಗೆ ಬಂಗಾರ ಚಪ್ಪಲಿ ಕಾಲಲ್ಲಿ ಹಾಕೋದ್ರಲ್ಲಿ ಇಟ್ಟುಕೊಳ್ಳಕ್ ಬರೋದಿಲ್ಲ ಅಣ್ಣ. ವಾ, ನಾವು ಮೊಣಕಾಲಿಗೆ ಹಾಕೊಂಡು ಅಡ್ಡಾಡ್ತೀವಿ ಈಗ. ಮೊದಲ ರಾವನ್ಯಾಗ ಹುಟ್ಟ್ಯಾನವ. ಬಾಯವ್ವ ಇಲ್ಲಿ. ಈಗ ಇಟ್ಟೋ ತನಕ ಅಣ್ಣನ ಮ್ಯಾಗ ನಿಗರೇಡಿದ್ಯಲ್ಲ, ಯಾರ್ದ ಆಧಾರ್ ಕಾರ್ಡ್ ಮ್ಯಾಗ ನಿಗರೇಡಿದಿ?
ನಿನ್ನ ಆಧಾರ್ ಕಾರ್ಡ್ ಮೇಲೆ.
ಏ ಸತ್ತ 4 ತಾಸು ಆಗೈತ್ನ. ಸುಮ್ಮನ 2 ಲೈಟ್ ಚಾಲು ಅದಾವ ಅಂತೇಳಿ ಬದುಕಿದಂಗ್ನ. ಅಣ್ಣ ಯಾರ್ಗ ಕೊಟ್ಟು ಮದ್ವೆ ಮಾಡ್ತಾನಂತ ಆರಾಮ್ ಮಾಡ್ಕೊಂಡಿರು ಮನ್ಯಾಗ.
ಹ್ಞೂ ಇಲ್ಲ, ನಾನು ಮದುವೆ ಅಂತಾದರೆ ಕರಮರಾಜನ್ನ ಮಾತ್ರ ಮದುವೆ ಆಗೋದು.
ಯಾವ ಕುರ್ಸಾಲೆ
MBBS MBBS doctor ಅದನು
ಯಾರು?
ಕರಮರಾಜ್.
ಏ ಸಾಕ, ಅವನ ಆಧಾರ್ ಕಾರ್ಡ್ ಎಲ್ಲಿ ಸಿಕ್ಕೊಂಡೈತ್ ನೋಡು ಒಂದು.
MBBS. ಏನು
ಅವು ಅಡ್ರೆಸ್ ಹಂಗೆ ಸಿಕ್ಕೊಂಡಿರ್ತಾವು.
ನಿಮ್ಮ ಅಣ್ಣ ತಮ್ಮರ ಕುಂತು ಬಿಟ್ರೆ ಎಲ್ಲರೂ.
ಅವ ಇಲ್ಲಿ ನಿಂತಿದ್ನಲ್ಲ, ಅಲ್ಲ ಪುಗ್ಸೆಟ್ಟಿ ಚಾ ಕುಡ್ದವನ.
ಹಾಂ ಅವನೇ.
ಅವನ್ ಲವ್ ಮಾಡಿ ಏನ್ ನೋಡಿ ಲವ್ ಮಾಡಿ ಅವ?
ಹಾಂ,
ಅಂದ್ರ ಒಂದ್ ಹುಡುಗಿ ಒಂದ್ ಹುಡುಗ ಅಟ್ರಾಕ್ಷನ್ ಆಗ್ಬೇಕಂದ್ರ ಬೇಕಲ್ಲ ಏನಾರ.
ಏನು ಕಡಿಮೆ ಆಗೈತೆ ಅವು?
ಹಾ ಹಾ ಹೌದು, ಎಲ್ಲ ಹೆಚ್ಚಾಗೈತೆ ಅವನೀಗ.
ಚಂದಿಲ್ಲ ಅಂದಿಲ್ಲ, ಚಂದ ಅದ
ಇದಂಕರು ತುಂಬಿ ತುಳ್ಕ್ಯಾಡಕತ್ತೈತೆ ಒಂದು. ಅವನ್ ದಿಟ್ಟಿಸಿ ನೋಡ್ರಿ ನೋಡವನ, ಆ 4 ತಿಂಗಳು ಬಸ್ಸರ್ ಅದರಂಗ ಅಡ್ಡಾಡ್ತಾನವ.
ನೋಡಿ. ನಾನು
ನಿಮ್ಮಿಬ್ರದು ಒಂದೇ ಭೇಟಿ ಎಲ್ಲ ಆಗೈತಿ?
ಕಾಲೇಜ್ನಲ್ಲಿ, ಹಾಂ, ಪಾರ್ಕ್ನಲ್ಲಿ,
ಕಾಲೇಜ್. ಎರಡನೇದು, ಮೂರನೇದು.
ಮನೆಯಲ್ಲಿ.
ಗಟ್ಟಿಯವ ನೀನು. ಇಲ್ಲ, ನೀನ್ ಡೇರಿಂಗ್ ಮೆಚ್ಚಬೇಕು ನಾವು. ಒಂದನೇದು ಕಾಲೇಜು, ಎರಡನೇದು ಪಾರ್ಕ್. ಆ ಮಂಗ್ಯನ ಮಗ ಏನಾರ ಒಂದು ಗಿಫ್ಟ್ ಕೊಡ್ಸ ನಾನು ತಿನ್ನ ಕೂಳಿಲ್ಲ, ಅವ ಏನು ಕೊಡಿಸ್ತಾನ? ಮೂರನೇದು ಡೈರೆಕ್ಟ್.
ಮುಂದೆ ಮದುವೆ ಆಗಿಂದ, ಮುಂದೆ ಮದುವೆ ಆಗಿಂದ ಕೊಡಿಸ್ತಾನ.
ಮತ್ ಮದುವೆ ಆದ್ಮ್ಯಾಗ ಎಲ್ಲಾರು ಕೊಡಿಸ್ತಾರ, ಬಿಡ್ಲಾರ್ದ ಕರ್ಮರಿ ಅದು. ಒಂದ್ ವೇಳೆ ಅವ ಇಲ್ಲಂದ್ರ
ನಾ ಬದುಕೋದೇ ಇಲ್ಲ, ಸತ್ತ ಹೋಕಿನ.
ನೀನು
ಹಾಂ,
ಸಾಯ್ತೇವ ನೀ ಕರೆಗೂ. ಅರ್ಧ ನಿನ್ನ ಪ್ರಕೃತಿ ನೋಡ್ರೆ ಸಾಯ್ಬೇಕು ಅನ್ಸಾಕತ್ತೈತಿ.
ಇದು ಭಾಳ ಆತ
ಅವ ಅವನ್ ಕಡೆ ಯವ್ವನ ಒಲ್ಲೆ. ಅಕಸ್ಮಾತ್ ಅವ ನಿನಗ ಒಲ್ಲೆ ಅಂದಂದ್ರ ಯಾಕ ಅನ್ನಂಗಿಲ್ಲ?
ಅನ್ನೋದಿಲ್ಲ. ಇಬ್ರು ಪ್ರೀತಿ ಮಾಡೀವಿ, ಪ್ರೀತಿ ಮಾಡೀವಿ.
ಇಬ್ರು ನಮ್ಮೂರಾಗ ಒಬ್ಬೊಬ್ರು ಮಾಡ್ತಾರ.
ಅದು ನಿಮ್ಮೂರ್ ಕಡೆ.
ನಿಮ್ಮ ಮನ್ಯಾಗ ಇಬ್ರು?
ಇಬ್ರು. ಈ ಕಡೆ ಈ ಕಡೆ.
ಈ ಕಡೆ ಈ ಕಡೆ. ಹೂವ ನಾವಲ್ಲಿ.
ನೀವೊಬ್ನಲ್ಲ.
ನಮ್ದು ಕಡೆ ಒಂದೇ. ಆಕಿನ ಚಿಂತ್ಯಾಗ ಕುಡುದು ಸಿಗರೇಟ್ ಸೇದಿ ಸತ್ಯನಾಶ ಆಗ್ಬೇಕವ.
ಅದಕ್ಕ ಹೆಂಗದಿ ನೀನು?
ನೆಕ್ಸ್ಟ್ ಇವಂದು ಪಾಳೆ ಯಾವಾಗ ಬರುತ್ತೆ ನೀಗ? ಅದು ಅವಂದು ನಡೆ ಸ್ಟೈಲ್ ನೋಡಿ ಎನ್ನಿ.
ನೋಡಿನಲ್ಲ.
ಎಲ್ಲಿ ನೋಡಿ?
ಲವ್ ಮಾಡುವಾಗ.
ಹಾ, ಕಣ್ಣಿ ಕಾಮಿಡಿ ಬಂದೈತೆ ಆಕಿಗೆ. ನಾ ತೋರಿಸ್ತೀನಿ ನೋಡು ಹೆಂಗ ನಡೀತಾನವ. ಗೋದಲೆ ಗೋದಲೆ. ಅವನು ಬಾಯಾಗ ಏನಾರು ಸಿಕ್ಕೊಂಡಿರ್ತಾನೋ ಮಾತಾಡ್ತಾನವ. ಈಗ ಅವನ ಮದುವೆ ಆಗಕ್ಕೆ.
ಅವನ ಮದುವೆ.
ಬೇಡ, ನನ್ನ ಮಾತು ಕೇಳಿ, ಸರಿ ಇಲ್ಲವ.
ಇಲ್ಲ, ಚಲೋ ಅದ ನಾವು.
ಅವ ಎಮ್ಮೆ ಬೋಳಸ್ತಾನ.
ಏಯ್, MBBS.
ಕಡೆಕ್ ಅದ ಹಚ್ಚತಾಳಕಿ, ಗೊತ್ತಾತ್ ನನಗೆ. ಈಗ ಅವನ ಮದುವೆ ಆಗಕ್ಕೆ.
ಅವನ ಮದುವೆ ಆಕಿ. ನೀ ಹೇಳ ನಮ್ಮ ಅಣ್ಣಗ.
ಯಾರು?
ನೀನು.
ಹಾ, ಯಾಕೆ ನಾ ಚಂದ ಇರೋದು ಇಷ್ಟ ಇಲ್ಲ ನಿನಗ?
ಹಾ. ಯಾಕ?
ನಿಮ್ಮ ಅಣ್ಣನ್ ದಿಟ್ಟಿಸಿ ನೋಡಿ ಎನ್ನಿ.
ಅವ್ರ ತಂಗಿ ನಾನು.
ಹಾ, ಅದಕ್ಕ ನೋಡಿನಿ. ಅವ ಬಂದ್ ಹಿಂಗ್ ನಿಂತಂದ್ರ ಯಮ ಯಮ ಬಂದ್ ನಿಂತಂಗಾಗತ್ತ. ಅರ್ಧ ಅವನ ಕಣ್ಣು ನೋಡೇ ಹುಚ್ಚಿ ಬಂದಿರ್ತಾವ ನನಗ. ನಾ ಅವನ ಮುಂದೆ ಹೇಳಿ ನಡಿ, ನಾ ಏನ್ ಈ ಜನವರಿ ನೋಡಂಗಿಲ್ಲ.
ಈಗ ನಮ್ಮಿಬ್ಬರ ಪ್ರೀತಿ ನೀನ ಹೇಳಿ ಒಪ್ಪಿಸ್ಬೇಕು.
ಅವ್ವ, ನಾ ಹೇಳ?
ಹಾ.
ಈ ವಿಷಯ ನಿಮ್ಮ ಅಣ್ಣನ ಮುಂದೆ ಹೇಳಿದ್ನಂದ್ರೆ ನಿಮ್ಮ ಅಣ್ಣ ಒಳಗೋಗಿ ಹಿಡ್ತಾ ಹಿಡ್ದು ಗುಮ್ತಾನೆ, ಗುಮ್ಮಿಸ್ಕೋಬೇಕಾ?
ಏನಾಗಲ್ಲ ಅಳ.
ಆ? ಗುಮ್ಮಿಸ್ಕೋಬೇಕಾ? ಆಕಿ ಎಷ್ಟು ಸಲೀಸಂದ್ ನೋಡು, ಒಂದು ಚಾ ಕುಡ್ದಂಗ್ ಮಾಡಿದ್ಲಕಿ. ಏನಾಗಲ್ಲ ಆಳಿ, ಏನ್ 5 ನಿಮಿಷ ಏನ್ ದೊಡ್ಡದು. ಏ, ಇದು ಪದ್ಧತಿ ಚಲೋ ಐತಿ ಬಿಡಿ ಇದು. ಪ್ರೀತಿ ಇವ್ರದು, ಗುಮಣಿಕೆ ನಮ್ಮದು. ಈಗ ಅವನಿಗೆ ಕೇಳ್ಬೇಕು.
ಹೇಳು.
ಒಂದೀಟಲ್ಲಿ ನಿಲ್ಲವ, ನಂದು ಯಾಕ ಚಡ್ಡಿನ ಟಾರ್ ಅನ್ನಕತ್ತು. ಇವ ನಮ್ಮ ಗೌಡಪ್ಪ ಇವ. ಆ ಉಮೇಶ್ ರೆಡ್ಡಿ ನೋಡೋದೇನು, ಇವನು ನೋಡೋದೇನು, ಎರಡು ಒಂದ. ಆ ಪ್ರಜ್ವಲ್ ರೇವಣ್ಣ ನೋಡ್ರಿ ಏನ್ ನೀವು? ಸೇಮ್ ಅವ. ಅವ ಹೆಂಗಸರ್ನ ಬಿಟ್ಟಿಲ್ಲ ಇವ. ನಾ ಅಂದಿಲ್ಲ, ನಾ ಅಂದಿಲ್ಲ. ಹಾ, ಈಗ ಅದು ನಂದು ಇದ್ದ ನೌಕರಿ ಬಿಡಿಸೋರು ನೀವು. ಒಲ್ಲೆ ಅಯ್ಯವ್ವನ. ಗೌಡ್ರ, ಗೌಡ್ರ.